ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ murali ಮಾತಾಡ್ತಾ ಇದ್ದೀನಿ. ಪಾರಂಪರ್ಯ ಸಿದ್ಧ ವೈದ್ಯಮು ಗಿಡಮೂಲಿಕೆ ವೈದ್ಯದಿಂದ ಔಷಧಿಗಳು ತಯಾರು ಮಾಡುವಂಥ ಒಂದು ವೈದ್ಯ ಇದು. ಇವತ್ತು ಕೈ ಕಾಲು ನಡುಕ, ದೇಹದಲ್ಲಿ ಬಲ ಇಲ್ಲ, ಮಂಡ್ಯದಲ್ಲಿ ಬಲ ಇಲ್ಲ, ಮತ್ತು ಸೊಂಟದಲ್ಲಿ ಬಲ ಇಲ್ಲ, ಮತ್ತು ಹಿಂದೆ ಬೆನ್ನಲ್ಲಿ ಬಲ ಇಲ್ಲ ಅಂಥವ್ರಿಗೆ ಒಂದು ಕೈ ಕಾಲು ಬಂದು ನಡುಕ್ತಾ ಇರುತ್ತೆ, ಕೈಯಲ್ಲಿ ನಡುಕ್ತಾ ಇರುತ್ತೆ ಅಂಥವ್ರಿಗೆ ಒಂದು ಮೇಕೆ ಕೊಬ್ಬಿಂದ ಒಂದು ಔಷಧಿ ತಯಾರು ಮಾಡ್ತೀವಿ. ಮೇಕೆ ಕೊಬ್ಬಿಂದ ಒಂದು ಔಷಧಿ ತಯಾರು ಮಾಡೋದು. ಇದು ದೇಹದಲ್ಲಿ ಅಷ್ಟೊಂದು ಬಲ ಕೊಡುವಂಥ ಒಂದು ಔಷಧಿ ಇದು. ಇದಕ್ಕೆ ಬೇಕಾಗಿರೋದು ಇಷ್ಟು ಔಷಧಿಗಳಿರುತ್ತೆ. ಇದು ಕರೆಕ್ಟಾಗಿ ಒಂದು 3 ತಿಂಗಳು ತೊಗೊಂಡ್ರೆ ಅವ್ರ ದೇಹದಲ್ಲಿ ಎಷ್ಟು ಬಲ ಇಲ್ಲ ಅಂದ್ರೂ ಅಷ್ಟು ಬಲ ಬಂದ್ಬಿಡತ್ತೆ. ಒಂದು ವಸ್ತುನ ಒಂದು ವೆಯ್ಟ್ ಎತ್ತಕ್ಕಾಗಲ್ಲ, ಮತ್ತು ಏನು ಕೆಲಸ ಮಾಡೋಕ್ಕಾಗಲ್ಲ ಅಂಥವ್ರಿಗೆ ಕೂಡ ಒಂದು ಒಳ್ಳೆಯ ತುಪ್ಪ ಇದು. ಮೇಕೆಯಿಂದ ಇದು ಒಂದು ತುಪ್ಪ ಮಾಡೋದು. ಮತ್ತು ಗಂಡ ಹೆಂಡತಿ ಸಮಸ್ಯೆಯಲ್ಲಿ ಒಂದು ಬಲ ಇಲ್ಲ ಅಂದ್ರೂ, ಧಾತು ಬಲ ಇಲ್ಲ ಅಂದ್ರೂ, ವೀರ್ಯ ಬಲ ಇಲ್ಲ ಅಂದ್ರೂ ಈ ತುಪ್ಪನ ಕರೆಕ್ಟಾಗಿ ಒಂದು 3 ತಿಂಗಳು ತೊಗೊಂಡ್ರೆ ಅವ್ರಿಗೆ ಎಲ್ಲ ಥರನೂ ಬಾಡಿ ಒಳಗಡೆ ಒಳ್ಳೆ ಎನರ್ಜಿ ಬಂದು ಸತ್ತು ಬರುತ್ತೆ. ಒಳ್ಳೆಯ ಒಂದು ಕಬ್ಬಣ ಬಂಡೆ ಥರ ಹಾಕ್ತಾರೆ ಅಂಥ ಒಂದು ಔಷಧಿ ಇದು. ಮೇಕೆ ಕೊಬ್ಬಿಂದ ತಯಾರು ಮಾಡುವಂಥ ಒಂದು ಔಷಧಿ ಇದು. ನೋಡಿ, ದೇಹದಲ್ಲಿ ಒಳ್ಳೆ ಬಲಗಳು ಬರೋಂಥ ಒಂದು ಔಷಧಿ ಇದು. ನೋಡಿ, ಈ ಥರ 1 2 3 4 5 6 7 8 ಒಂದು ಗುರು ಔಷಧಿ ಹಾಕ್ತೀವಿ. ಮುಪ್ಪು ಅಂತ ಅದ್ರ ಜೊತೆಗೆ ಹಾಕಿದ್ರೆ ಬೇಗ ಬಾಡಿ ಒಳಗಡೆ ಬೇಗ ಕೆಲಸ ಮಾಡುವಂಥ ಒಂದು ಮುಪ್ಪು ಅದು. ಇದು ಹೇಗೆ ಮಾಡೋದು ಅಂತ ಕೂಡ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ, ಬನ್ನಿ ನೋಡೋಣ. ನೋಡಿ, ಮೇಕೆ ಕೊಬ್ಬು ಹಾಕ್ತಾ ಇದ್ದೀನಿ. ಅದ್ಭುತವಾದ ದೇಹದಲ್ಲಿ ಬಲ ಕೊಡುವಂಥ ಒಂದು ಮೇಕೆ ಕೊಬ್ಬು. ಈ ಮೇಕೆ ಕೊಬ್ಬು ನೋಡಿ, ಆ ತುಪ್ಪ, ಆ ಮೇಕೆ ಕೊಬ್ಬು ತುಪ್ಪ ಹೇಗೆ ಬರ್ತಾ ಇದೆ ನೋಡಿ. ಮೂಳೆ ಮೂಳೆ ದೇಹದಲ್ಲಿ ಮೂಳೆ ಮೂಳೆದಲ್ಲಿ ಹೋಗಿ ಇದು ಪಾಸ್ ಆಗತ್ತೆ. ಎಲ್ಲಾದು ದೇಹದಲ್ಲಿ ಮಂಡಿದಲ್ಲಿ ಅಂತ ಜಾಯಿಂಟಲ್ಲಿ ನೋವು ಇದ್ರೆ ಕೂಡ ಇದು ನೋವನ್ನು ತೆಗೆಯುತ್ತೆ.
ಮೇಕೆ ತುಪ್ಪ ಚೆನ್ನಾಗಿ ಕುದಿ ಬರ್ತಾ ಇದೆ. ಇದನ್ನ ಆಗಿನ ಕಾಲದಲ್ಲೂ ರಾಜರು ಕೂಡ ಇದನ್ನ ಯೂಸ್ ಮಾಡ್ತಾ ಇದ್ದಾರೆ ಅಂತ ನಾನು ಕೇಳಿದ್ದೀನಿ. ನಮ್ಮ ಗುರುಕುಲರು ಹೇಳಿದ್ದಾರೆ. ನಾನು ಸುಮಾರು ಪುಸ್ತಕಗಳಲ್ಲಿ ಓದಿದ್ದೀನಿ. ಇದು ಅವರು ಬೆಳಗ್ಗೆ ರಾತ್ರಿ ಊಟ ಆದ್ಮೇಲೆ ಕೂಡ ಒಂದೊಂದು ಸ್ಪೂನ್ ಅವ್ರು ತಗೊಳ್ತಾ ಇದ್ದಾರಂತೆ. ಅದಲ್ಲಿ ತಗೊಂಡಾದ್ಮೇಲೆ ದೇಹದಲ್ಲಿ ಅಷ್ಟು ಬಲ ಶಕ್ತಿ ಬರ್ತಾ ಇತ್ತ, ಒಳ್ಳೆ ವೀರ್ಯ ಇರ್ತಾ ಇತ್ತಂತ. ಮಾತುಗಳು ಎಲ್ಲರ ಮುಂದೆನೆ ಮಾತಾಡ್ಬೇಕಂದ್ರೆ ಧೈರ್ಯ ಇರ್ತಾ ಇತ್ತಂತ. ಅಷ್ಟು ಒಂದು ಒಳ್ಳೆ ಔಷಧಿ ಇದು. ಮತ್ತೆ ಲಿಂಗದಲ್ಲಿ ಬಲ ಇಲ್ಲ ಅಂದ್ರೂ ಕೂಡ ಬಲ ಕೊಡತ್ತೆ. ಮತ್ತೆ ಸಂಭೋಗ ಮಾಡುವಾಗ ಅದ್ರಲ್ಲಿ ಏನೇ ತೊಂದರೆ ಬಂದರೂ ಕೂಡ ಅದನ್ನ ಬಲ ಇಲ್ಲ ಅಂದ್ರೆ ಬಲ ಕೊಡುವಂಥ ಒಂದು ತುಪ್ಪ ಇದು. ದೇಹನ ಒಳ್ಳೆ ತೇಜಸ್ ಕೊಡುವಂಥ ಒಂದು ಎಲ್ಲ ಥರ ಪಾರ್ಟ್ಸಲ್ಲಿ ಒಳ್ಳೆ ಬಲ ಕೊಡುತ್ತೆ, ಗಟ್ಟಿ ಮಾಡತ್ತೆ. ಮೂಳೆ, ಮಾಂಸ, ಖಂಡಗಳು ಮತ್ತು ಕಣ್ಣು, ಕಿವಿ ಎಲ್ಲ ಥರ ಜಾಯಿಂಟ್ಗಳನ್ನು ಒಳ್ಳೆ ಬಲ ಕೊಡುವಂಥ ಲೇಹ್ಯಗಳು ಇದು. ಚಿಕ್ಕ ಮಕ್ಕಳು ಒಳ್ಳೆ ಬುದ್ಧಿವಂತಾಗಿ ಬೆಳೀತಾರೆ ಇದನ್ನು ಕೊಟ್ಟರೆ. ಅವರು ದೇಹದಲ್ಲಿ ಒಳ್ಳೆ ಎನರ್ಜಿ ಇರತ್ತೆ, ಸತ್ತು ಇರತ್ತೆ, ಒಳ್ಳೆ ಪುಷ್ಟಿಯಾಗಿರ್ತಾರೆ. ಕೆಳಗಡೆ ಬಿದ್ದರೆ ಕೂಡ ಅವ್ರಿಗೆ ಬೇಗ ಏಟುಗಳಾಗಲ್ಲ, ದೊಡ್ಡ ಏಟಾಗತ್ತದಲ್ಲ, ಇದು ಆಗಲ್ಲ. ಇದು ಒಂದು ಅದ್ಭುತವಾದ ಒಂದು ತುಪ್ಪ ಇದು. ಇದನ್ನ ಮಾಡಿ ಕೊಡೋರು ತುಂಬ ಕಡಿಮೆ. ಎಲ್ಲಾದ್ರು ಯಾರು ಮಾಡಿದ್ರು ಇದನ್ನ ಕರೆಕ್ಟಾಗಿ ಎಲ್ಲರೂ ತಗೊಂಡು ಯೂಸ್ ಮಾಡ್ಕೊಳ್ಳಿ. ದೇಹಕ್ಕೆ ಒಳ್ಳೆ ಬಲ ಕೊಡುವಂಥ ಔಷಧಿ ಇದು. ಯಾವುದೇ ನಮ್ಮ ಬಾಡಿನಲ್ಲಿ ದೇಹದಲ್ಲಿ ಅಷ್ಟು ಬೇಗ ಸುಲಭವಾಗಿ ಕಾಯಿಲೆಗಳು ಬರಲ್ಲ, ಅಂಟ್ಕೊಳ್ಳಲ್ಲ. ಒಂದು ಲೈಫ್ ಅವರು ಸಂಸಾರದಲ್ಲಿ ಒಳ್ಳೆ ಸಂಸಾರ ಮಾಡ್ಬೋದು, ಅವರು ಲೈಫಲ್ಲಿ ಚೆನ್ನಾಗಿರ್ಬೋದು. ಇಂಥದ್ದು ಔಷಧಿ ಎಲ್ಲ ತಗೊಂಡ್ರೆ ಎಂಥ ಏನು ಸೈಡ್ ಎಫೆಕ್ಟ್ ಇರಲ್ಲ. ಎಲ್ಲ ಮನೆ ವಸ್ತುಗಳಿಂದ ತಯಾರು ಮಾಡೋದು ಇದು. ಬೇಕಾಗಿರೋರು ಇದನ್ನು ತಗೊಂಡು ನೀವು ನಿಮ್ಮ ಆರೋಗ್ಯನ ಕಾಪಾಡಿಸ್ಕೋಬೋದು. ಚಿಕ್ಕವರಿಂದ ದೊಡ್ಡವ್ರ ತನಕ ಇದು ತಗೋಬೋದು. ಇದನ್ನು ತಗೊಂಡ್ರೆ ಏನಾಗುತ್ತಂದ್ರೆ ಅವನ್ನ ಆಯುಸ್ ಚೆನ್ನಾಗಿರತ್ತೆ. ದೇಹದಲ್ಲಿ ಎಲ್ಲ ಪಾರ್ಟ್ ಚೆನ್ನಾಗಿದ್ರೆ ಮುಂದಕ್ಕೆ ಆಯುಸ್ ಚೆನ್ನಾಗಿರುತ್ತೆ. ಅವ್ರಿಗೆ ಎಂಥ ಕಾಯಿಲೆ ಬಂದಿಲ್ಲ ಇನ್ನೂ ಮುಂದಕ್ಕೆ ಆಯುಸ್ ತಳ್ಕೊಂಡು ಹೋಗುತ್ತೆ. ಈ ಕೈ ಕಾಲು ನಡಕ ಬರೋರು ಕೂಡ ತುಂಬ ಒಳ್ಳೆಯದು. ಪ್ಯಾರಾಲಿಸ್ ಆಗಿರ್ತಾರಲ್ಲ ಅಂಥವ್ರುಗಳೇ ಇದನ್ನೆಲ್ಲ ಕೊಡ್ಬೋದು. ಆಡ್ಸಿರುವಂಥ ಎಳ್ಳೆಣ್ಣೆ, ಈ ಎಳ್ಳೆಣ್ಣೆ ಬಂದು ಇದರಲ್ಲಿ ಮೇಕೆ ಕೊಬ್ಬು ನೆಯ್ಯಿನ ತೆಗೆದು ಮತ್ತೆ ಇದ್ರ ಜೊತೆಗೆ ಈ ಎಳ್ಳೆಣ್ಣೆ ಹಾಕ್ತಾ ಇದೀನಿ ನೋಡಿ. ಮೇಕೆ ಕೊಬ್ಬು ಇದರಿಂದ ತೆಗೆದಿರುವಂಥ ಒಂದು ಕೊಬ್ಬದಲ್ಲಿ ಈ ಎಳ್ಳೆಣ್ಣೆ ಅಷ್ಟೊಂದು ಒಳ್ಳೇದು ಮಾಡುತ್ತೆ. ಎಳ್ಳೆಣ್ಣೆ ಬಂದು ಅಷ್ಟೊಂದು ಒಳ್ಳೆಯದು. ಎಲ್ಲ ಥರ ನಾಡಿ, ನರ, ಮಾಂಸ, ಕಂಡ, ಮೂಳೆ ಎಲ್ಲನೂ ಸರಿ ಮಾಡುವಂಥ ಒಂದು ಎಳ್ಳೆಣ್ಣೆ ಇದ್ರ ಜೊತೆಗೆ ಹಾಕಿ ಮಿಕ್ಸ್ ಮಾಡಿ ಬೆಳಗ್ಗೆ ಒಂದು ಸ್ಪೂನು, ರಾತ್ರಿ ಒಂದು ಸ್ಪೂನ್ ತೊಗೊಂಡ್ರೆ ಎಲ್ಲ ಥರ ಪ್ರಾಬ್ಲಮ್ಮು ಬಾಡಿ ಒಳಗಡೆ ಇರುವಂಥ ಎಲ್ಲ ಥರ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಆಗಿನ ಕಾಲದಲ್ಲಿ ರಾಜರೆಲ್ಲ ಇದು ತೊಗೊಂಡ್ರು ಅಂತ ನಾನು ಕೇಳಿದ್ದೀನಿ, ನಮ್ಮ ಗುರುಕುಲು ಹೇಳಿದ್ದಾರೆ, ಪುಸ್ತಕದಲ್ಲಿ ಓದಿದ್ದೀನಿ. ಯಾವತ್ತೂ ಒಂದು ಒಬ್ಬರು ದೇಹದಲ್ಲಿ ಆರೋಗ್ಯವಾಗನ ಇರೋಕ್ಕೆ ಇದು ಒಂದು ಒಳ್ಳೆಯ ಒಂದು meke kobbu tuppa ಅಂತ ಇದು ಹೆಸರು. ದೇಹದಲ್ಲಿ ಎಲ್ಲ ಥರ ವೀರ್ಯನೂ ಕೊಡುತ್ತೆ. ಗಂಡ ಹೆಂಡತಿ ಸಂತೋಷವಾಗಿರ್ಬೋದು. ಸಣ್ಣ ಮಕ್ಕಳು ಒಳ್ಳೆ ಬುದ್ಧಿವಂತಾಗಿ ಬೆಳಿಬೋದು. ಏನೇ ದೇಹದಲ್ಲಿ ಏನೇ ಕಾಯಿಲೆ ಬರಲಿ, ಅಸ್ತಮ ಅಂತ ತೊಂದರೆ ಆಗದಿರಲಿ, ಎಲ್ಲ ಥರ ತೊಂದರೆನೂ ಕ್ಲಿಯರ್ ಆಗುತ್ತೆ. ಮತ್ತು ಲಿಂಗ ಸಮಸ್ಯೆಯಲ್ಲಿ ತೊಂದರೆ ಕ್ಲಿಯರ್ ಆಗುತ್ತೆ. ದೇಹದಲ್ಲಿ ಒಳ್ಳೆಯ ಧಾತು ಪುಷ್ಟಿ ಸರಿ ಹೋಗುತ್ತೆ. ಇದನ್ನು ಬೆಳಗ್ಗೆ ಒಂದು ಸ್ಪೂನು, ರಾತ್ರಿ ಒಂದು ಸ್ಪೂನು ತೊಗೊಂಡು ಬಂದರೆ, ಒಂದು 3 ತಿಂಗಳು ಕಂಟಿನ್ಯೂ ಆಗಿ ತೊಗೊಂಡು ಬಂದರೆ ಇನ್ನೂ ಸ್ವಲ್ಪ ದಿನ ಬದುಕೊಂಡು ಇರ್ಬೋದು. ಬಾಡಿ ಒಳಗಡೆ ಯಾವುದೇ ಒಂದು ಕಾಯಿಲೆನೂ ಅಂಟ್ಕೊಳ್ಳಲ್ಲ. ಒಂದು ಒಳ್ಳೆಯದು meke kobbu tuppa. ಈ ಸಣ್ಣ ಮಕ್ಕಳಿಂದ ದೊಡ್ಡವ್ರ ತನಕ ತೊಗೋಬೋದು. ಆದ್ರೂ 30 ಏಜ್ ಆದ ಮೇಲೆ ಇದನ್ನು ತಗೊಂಡು ಬಂದರೆ ತುಂಬ ಒಳ್ಳೆ ಫಲ ಕೊಡತ್ತೆ. ಮದುವೆ ಆಗೋರು ತೊಗೊಂಡ್ರೂ ಒಳ್ಳೆ ಫಲ ಕೊಡತ್ತೆ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ 30 ಏಜ್ ಆದಮೇಲೆ ತೊಗೊಳ್ಳೋರಿಗೆ ಒಳ್ಳೆ ಫಲನೂ ಒಂದು ಬಾಡಿ ಒಳಗಡೆ ಎಲ್ಲ ಒಂದು ಚೇಂಜಸ್ ಕಾಣುತ್ತೆ. ನೋಡಿ, ಈ ತುಪ್ಪನ ಚೆನ್ನಾಗಿ ಮಾಡಿದ್ದೀವಿ, meke kobbu tuppa. ಇದು ಬೇಕಾಗಿರೋರು ನಮ್ಮ ಹತ್ರ ತೊಗೋಬೋದು. ಇದೇನು ಅಷ್ಟೊಂದು ಇರಲ್ಲ. ಬೆಳಗ್ಗೆ 5 ಗಂಟೆಯಿಂದ ಸಾಯಂಕಾಲ 6 ಗಂಟೆ ತನಕ ಆಗುತ್ತೆ ಇದನ್ನು ಕಾಯ್ಸೋಕ್ಕೆ. ಆದ್ರೂ ಒಂದು 3/4 ಲೀಟ್ರು 1 ಲೀಟ್ರ್ ಒಳಗಡೆನೇ ಸಿಕ್ಕೋದು ಇದು. ಇದನ್ನು ಬೇಕಾಗಿರೋ ನಮ್ಮ ಹತ್ರ ತೊಗೋಬೋದು. ಯಾಕೆಂದರೆ ಇದರಲ್ಲಿ ಅಷ್ಟೊಂದು ಔಷಧಿಗಳು ಇರುತ್ತೆ. ನೀವೇ ಮಾಡ್ಕೊಳ್ಳೋಕೆ ಆಗದ್ರೂ ಇದರಲ್ಲಿ ಒಂದು ಗುರು ಔಷಧಿ ಅಂತ ಹಾಕ್ತೀವಿ, ಅದು ಹಾಕೋಕ್ಕಾಗಲ್ಲ. ಕೆಲವೊಂದೆಲ್ಲ ಶುದ್ಧೀಕರಣ ಆಗಿರೋದ್ರಿಂದ ಅದು ಹೇಳೋಕ್ಕಾಗಿಲ್ಲ. ಅದರಿಂದ ನೀವು ಇದನ್ನು ನಮ್ಮ ಹತ್ರ ತಗೊಂಡು ನಿಮ್ಮ ಬೇಕಾಗಿದವರು ನಿಮ್ಮ ಆರೋಗ್ಯನ ಕಾಪಾಡಿಸ್ಕೋಬೋದು. ಕೈ ಕಾಲು ನಡುಕ ಇರೋರು ಸರಿ ಮಾಡ್ಕೋಬೋದು. ದೇಹದಲ್ಲಿ ಬಲ ಇಲ್ಲದವರು ಸರಿ ಮಾಡ್ಕೋಬೋದು. ಒಂದು ಅದ್ಭುತವಾದ meke ಕೊಬ್ಬಿನ ತುಪ್ಪ, ವೀರ್ಯ ತುಪ್ಪ ಅಂತ ಕೂಡ ಅದು ಹೇಳ್ಬೋದು. ನಮಸ್ತೆ, ಧನ್ಯವಾದಗಳು.